Apple ರಕ್ಷಣೆಗೆ ಭಾರತೀಯ ಇಂಡಿಯನ್ ಒರಿಜಿನ್ AI ಮೇಲೆ ಟಿಮ್ ಕುಕ್ ಕಣ್ಣು. 2 ವರ್ಷದ ಕಂಪನಿಗೆ 1 ಲಕ್ಷ ಕೋಟಿ ದುಡ್ಡು. iPhone ದೈತ್ಯನನ್ನ ಉಳಿಸುತ್ತಾ Perplexity? ನಮಸ್ಕಾರ ಸ್ನೇಹಿತರೆ, Apple ವಿಶ್ವದ ಅತ್ಯಂತ ಶ್ರೀಮಂತ Smartphone ಕಂಪನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇನೋವೇಷನ್ ಇಲ್ಲದೆ ಸಂಕಷ್ಟ ಅನುಭವಿಸ್ತಾ ಬರ್ತಾ ಇದೆ. ಬತ್ ಹೋಗಿರೋ ಬಾವಿಯಾಗ್ತಾ ಇದೆ. ಪ್ರತಿಸ್ಪರ್ಧಿ ಸ್ಯಾಮ್ಸಂಗ್, ಗೂಗಲ್ಗೆ ಮಾರ್ಕೆಟ್ ಬಿಟ್ಟುಕೊಡ್ತಾ ಇದೆ. ಹೀಗಾಗಿ ಮುಳುಗ್ ಹೋಗ್ತಿರೋನಿಗೆ ಹುಲ್ಲು ಕಡ್ಡಿ ಆಸರೆ ಅನ್ನೋ ಹಾಗೆ Apple ಈಗ ಸಣ್ಣ ಕಂಪನಿಯೊಂದನ್ನು ಆಸರೆಗಾಗಿ ಹಿಡ್ಕೊಳ್ತಾ ಇದೆ. ಭಾರತ ಮೂಲದ ಯಂಗ್ಸ್ಟರ್ Aravind Srinivas ಶುರು ಮಾಡಿದ Perplexity AI ಅನ್ನೋ ಕಂಪನಿಯನ್ನು ಅಕ್ವೈರ್ ಮಾಡ್ಕೊಳ್ಳೋಕೆ ನೋಡ್ತಾ ಇದೆ. ಕೇವಲ 2 ವರ್ಷದ ಈ ಕಂಪನಿಗೆ 1 ಲಕ್ಷ ಕೋಟಿ ರೂಪಾಯಿ ಕೊಡೋಕೆ ಮುಂದಾಗಿದೆ. Apple ಇತಿಹಾಸದಲ್ಲೇ ಯಾವುದೇ ಕಂಪನಿಗೆ ಇಷ್ಟೊಂದು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿಲ್ಲ. ಅಂಥದ್ರಲ್ಲಿ $14 ಬಿಲಿಯನ್ ಪರ್ಪ್ಲೆಕ್ಸಿಟಿಗೆ ಸುರಿಯೋಕೆ ಹೊರಟಿದೆ. ಹಾಗಾದರೆ Perplexity Apple ನ ಉಳಿಸುತ್ತಾ, ಭಾರತೀಯನ ನೆರವಿನಿಂದ ಮತ್ತೆ iPhone ಕ್ರಾಂತಿ ನಡೆಯುತ್ತಾ? Perplexity ಇಟ್ಕೊಂಡು Apple AI ಜಗತ್ತಲ್ಲಿ ಏನು ಮಾಡೋಕೆ ಹೊರಟಿದೆ? ಅಷ್ಟಕ್ಕೂ ಈ Perplexity AI ಅಂದರೆ ಏನು? 1 ಲಕ್ಷ ಕೋಟಿ ಬೆಲೆ ಬಾಳುವಂಥದ್ದು ಈ ಕಂಪನಿಯಲ್ಲಿ, 2 ವರ್ಷದ ಹಳೆಯ ಈ ಕಂಪನಿಯಲ್ಲಿ ಏನಿದೆ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Apple ಅತಿ ದೊಡ್ಡ ಡೀಲ್, $14 ಬಿಲಿಯನ್ AI ಸ್ವಾಧೀನ. ಸ್ನೇಹಿತರೆ, ಯಾವುದೇ ದೊಡ್ಡ ಕಂಪನಿ ಕೂಡ ತಾನಾಗೆ ತಾನು ಬೃಹತ್ ಕಂಪನಿಯಾಗಿ ಬೆಳೆಯಲ್ಲ. ಸ್ವಂತ ಶಕ್ತಿಯೊಂದಿಗೆ ಆಗಾಗ ಎದುರಿಗೆ ಬರೋ ಪ್ರತಿಸ್ಪರ್ಧಿಗಳನ್ನು, ಫ್ಯೂಚರ್ನಲ್ಲಿ ದೊಡ್ಡ ಅಸೆಟ್ ಆಗೋ ಸಾಮರ್ಥ್ಯ ಇರೋ ಕಂಪನಿಗಳನ್ನು ಸ್ಟ್ರಾಟಜಿಕ್ ಆಗಿ ಖರೀದಿ ಮಾಡ್ತಾ ದೊಡ್ಡ ಕಂಪನಿ ಆಗ್ತಾ ಹೋಗ್ತಾರೆ. ಅದೇ ರೀತಿ Apple ಕೂಡ ಇದುವರೆಗೂ 125 ಕಂಪನಿಗಳನ್ನು ಖರೀದಿ ಮಾಡಿದೆ, ದೊಡ್ಡದಾಗ್ತಾ ಹೋಗಿದೆ. ಆದರೆ ಯಾವ ಕಂಪನಿಗೂ ಕೂಡ ಇದುವರೆಗೂ $5 ಬಿಲಿಯನ್ ಮೇಲೆ ದುಡ್ಡು ಕೊಟ್ಟಿರಲಿಲ್ಲ. 2014ರಲ್ಲಿ ಬೀಟ್ಸ್ ಎಲೆಕ್ಟ್ರಾನಿಕ್ಸ್ ಅನ್ನೋ ಆಡಿಯೋ ಸ್ಪೀಕರ್ ಕಂಪನಿಗೆ $3 ಬಿಲಿಯನ್ ಕೊಟ್ಟಿದ್ದೇ ಹೆಚ್ಚು, ಇವರ ಆಡಿಯೋ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ. ಅಂಥದ್ರಲ್ಲೀಗ Perplexity AI ಅನ್ನೋ ಎರಡೇ ಎರಡು ವರ್ಷ ಹಳೆಯ ಸಣ್ಣ ಕಂಪನಿಗೆ $14 ಬಿಲಿಯನ್ ಸುರಿಯೋಕೆ ಹೊರಟಿದ್ದಾರೆ. ಈಗ ಆಲ್ರೆಡಿ Apple ನ merger and acquisition head Adrian Peresia, ಅಂದರೆ ಈ ಥರ ಕಂಪನಿಗಳ ಖರೀದಿ ಮತ್ತು ಸ್ವಾಧೀನ ಪ್ರಕ್ರಿಯೆ ನೋಡಿಕೊಳ್ಳೋ ವಿಭಾಗದ ಮುಖ್ಯಸ್ಥ, Perplexity AI ಕಂಪನಿಯೊಂದಿಗೆ ಮಾತನಾಡಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಕೇವಲ Perplexity ವ್ಯಾಲ್ಯೂಯೇಷನ್ ಬಗ್ಗೆ ಮಾತನಾಡೋದಷ್ಟೇ ಬಾಕಿ ಇದೆ ಅಂತ ವರದಿಯಾಗ್ತಿದೆ. ಆದರೆ ಸ್ನೇಹಿತರೆ, $14 ಬಿಲಿಯನ್ ಅಂದರೆ ಸಾಮಾನ್ಯ ದುಡ್ಡಲ್ಲ, ಸುಮಾರು 1,20,000 ಕೋಟಿ ರೂಪಾಯಿ. ಹೆಚ್ಚು ಕಡಿಮೆ 2014ರಲ್ಲಿ ಫೇಸ್ಬುಕ್, ವಾಟ್ಸಪ್ ಖರೀದಿಗೆ ಕೊಟ್ಟಂತ ಅಮೌಂಟ್. ಈಗ ಅಷ್ಟು ಹಣವನ್ನು Perplexity ಮೇಲೆ ಸುರಿಯೋಕೆ ಮುಂದಾಗಿದೆ. ಆ ಮೂಲಕ Perplexity Apple ಇತಿಹಾಸದಲ್ಲೇ ಅತಿ ದುಬಾರಿ, ಅತಿ ದೊಡ್ಡ ಆಕ್ವಿಸಿಷನ್ ಆಗೋ ಹಂತದಲ್ಲಿದೆ. ಹಾಗಿದ್ರೆ ಪರ್ಪ್ಲೆಕ್ಸಿಟಿಯಲ್ಲಿ ಅಂಥದ್ದೇನಿದೆ? ಇದರಿಂದ Apple ಹೇಗೆ ಬದಲಾಗುತ್ತೆ? ಯಾಕೆ ಯಾಕೆ ಏನು ಉದ್ದೇಶ ಆ್ಯಪಲ್ದು? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಏನಿದು Perplexity, ಭಾರತೀಯನ AI ಮೋಡಿ? ಸ್ನೇಹಿತರೆ, Perplexity AI ಒಂದು ವಿನೂತನ Artificial Intelligence ಸಾಫ್ಟ್ವೇರ್ ಅಥವಾ ಆಲ್ಗೊರಿದಮ್ ಅಥವಾ ಮಾಡೆಲ್. 2022ರಲ್ಲಿ Aravind Srinivas ಅನ್ನೋರು ಇದನ್ನು ಹುಟ್ಟು ಹಾಕಿದ್ರು. Aravind Srinivas ಮೂಲತಃ ಭಾರತದವರು, ಹುಟ್ಟಿದ್ದು ಭಾರತದಲ್ಲೇ, ಚೆನ್ನೈ ಇವರ ಊರು. IIT ಮದ್ರಾಸ್ನಲ್ಲಿ ಎಲೆಕ್ಟ್ರಾನಿಕ್ ಎಂಜಿನಿಯರಿಂಗ್ ಮುಗಿಸಿದ್ದಾರೆ. ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಚಾರದಲ್ಲಿ PhD ಕೂಡ ಮಾಡಿದ್ದಾರೆ.
Open AI, Google Brain, Deep Mind ಅಂತ AIನ ದಿಗ್ಗಜ ಕಂಪನಿಗಳಲ್ಲಿ ದೊಡ್ಡ ದೊಡ್ಡ ರೋಲ್ ನಿಭಾಯಿಸಿರೋ ಎಕ್ಸ್ಪೀರಿಯನ್ಸ್ ಹೊಂದಿದ್ರು. ಇಂತಹ AI ತಜ್ಞ Aravind Srinivas 2022ರಲ್ಲಿ ಓಪನ್ AIನಿಂದ ಹೊರಬಂದು Perplexity AI ಶುರು ಮಾಡಿದ್ರು. Perplexity AI ಮೂಲತಃ ಒಂದು AI search engine. ಅಂದರೆ ಈ ಗೂಗಲ್ ಇದೆಯಲ್ಲ, ಆ ರೀತಿ ಏನೇ ಸರ್ಚ್ ಮಾಡಿದ್ರು ಕೂಡ ರಿಯಲ್ ಟೈಮ್ನಲ್ಲಿ ಮಾಹಿತಿ ಕೊಡೋ AI. ಆದರೆ Perplexity AIನ ವಿಶೇಷ ಅಂದರೆ ಇದರಲ್ಲಿ ChatGPT, ಗೂಗಲ್ನ ಜೆಮಿನೈ, ಕ್ಲಾಡ್, ಮಸ್ಕ್ರಾ, ಗ್ರಾಕ್ ಹೀಗೆ ಎಲ್ಲ AIಗಳು ಬಂದ್ಬಿಡ್ತವೆ. ನಿಮಗೆ ಬೇಕಾದ AI ಮಾಡೆಲ್ನ ನೀವು ಸ್ವಿಚ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬಹುದು. ಅಲ್ಲದೆ ನಿಮ್ಮ ಪ್ರಶ್ನೆಗೆ ತಕ್ಕಂತೆ ಸೂಕ್ತ AI ಮಾಡೆಲ್ನಿಂದ Perplexity ಉತ್ತರ ಕೊಡುತ್ತೆ. ಜೊತೆಗೆ Perplexity ಉತ್ತರಗಳು ಕನ್ವರ್ಸೇಷನಲ್ ಸ್ಟೈಲಲ್ಲಿರುತ್ತೆ, ಅಂದರೆ ಮಾತನಾಡೋ ದಾಟಿಯಲ್ಲಿ ಉತ್ತರಿಸುತ್ತೆ. ಈಗ ChatGPTಯಲ್ಲಿ ಇವನ್ ಗೂಗಲ್ನಲ್ಲೂ ಕೂಡ ಈ ಥರದ AI search results ಅನ್ನ ಕೊಡ್ತಾ ಇದ್ದಾರೆ. ಆದರೆ Perplexity ಇವರೆಲ್ಲರಿಗಿಂತ ಮೊದಲೇ AI ಆಧಾರಿತ ಸರ್ಚ್ ಎಂಜಿನ್ ಅನ್ನ ಶುರು ಮಾಡಿತ್ತು. ChatGPT, Google Perplexity ಮಾಡೆಲ್ನ ಅನುಕರಣೆ ಮಾಡಿದ್ವು. ಅಲ್ಲದೆ Perplexity ಆನ್ಲೈನ್ ಹಾಗೂ ನಿಮ್ಮ ಫೋನ್ನಲ್ಲಿ ಲಭ್ಯವಿರೋ ಫೈಲ್ಗಳನ್ನು ಎರಡನ್ನೂ ಸರ್ಚ್ ಮಾಡಿ ಉತ್ತರಿಸುತ್ತೆ. ಹಾಗಾಗಿ ನಿಮ್ಮ ಪ್ರಶ್ನೆ ಅಥವಾ ಸಮಸ್ಯೆಗೆ ಆಫ್ಲೈನ್ ಆನ್ಲೈನ್ ಎರಡೂ ಬ್ಲೆಂಡ್ ಆಗಿರೋ ಉತ್ತರ ಸಿಗುತ್ತೆ. ಏನು ಎಕ್ಸ್ ಅಥವಾ ಟ್ವಿಟರ್ನಲ್ಲಿ ಮೊದಲ ಬಾರಿಗೆ AI chatbot ಪರಿಚಯಿಸಿದ್ದು ಕೂಡ ಪರ್ಪ್ಲೆಕ್ಸಿಟಿನೇ. ಪರ್ಪ್ಲೆಕ್ಸಿಟಿಗೆ ಭಾರಿ ರೆಸ್ಪಾನ್ಸ್ ಬರ್ತಿರೋದು ನೋಡಿ ಮಸ್ಕ್ ತಮ್ಮ ಗ್ರೋಕ್ ಚಾಟ್ಬಾಟ್ನ ಶುರು ಮಾಡಿದ್ರು. ಇತ್ತೀಚೆಗೆ ಪರ್ಪ್ಲೆಕ್ಸಿಟಿಯ ಚಾಟ್ಬಾಟ್ ಗೂಗಲ್ನ Veo 3 ಥರ ಕೇವಲ ಟೆಕ್ಸ್ಟ್ ಆಧಾರದಲ್ಲೇ ವಿಡಿಯೋಗಳನ್ನು ಸೃಷ್ಟಿ ಮಾಡಿಕೊಡ್ತಾ ಇದೆ. ಅಲ್ಲದೆ ಪರ್ಪ್ಲೆಕ್ಸಿಟಿಯಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ಅಮೆಝಾನ್, ಶಾಪಿಫೈನಂಥ ಇ-ಕಾಮರ್ಸ್ ಕಂಪನಿಗಳು ಪರ್ಪ್ಲೆಕ್ಸಿಟಿಯೊಂದಿಗೆ ಟೈಅಪ್ ಕೂಡ ಆಗಿವೆ. ಕಳೆದ ಜನವರಿಯಲ್ಲಿ Perplexity ಗೂಗಲ್ ಜೆಮಿನೈ ರೀತಿ AI assistant ಅನ್ನು ಕೂಡ ರಿಲೀಸ್ ಮಾಡಿದೆ. ಕೇವಲ ವಾಯ್ಸ್ ಕಮಾಂಡ್ ಮೂಲಕ ಫೋನ್ನಲ್ಲಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಬೋದು, ಎಲ್ಲ ಆ್ಯಪ್ಗಳನ್ನು ಆಪರೇಟ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ Perplexity ಕಾಮೆಟ್ ಅನ್ನೋ ಮತ್ತೊಂದು ವಿಶೇಷ AIನ ರಿಲೀಸ್ ಮಾಡೋಕೆ ಹೊರಟಿದೆ. ಇದೊಂಥರ ನಮ್ಮ ಪರವಾಗಿ ಇಂಟರ್ನೆಟ್ನಲ್ಲಿ ಬ್ರೌಸ್ ಮಾಡೋ AI agent ರೀತಿ ಕೆಲಸ ಮಾಡುತ್ತೆ. ಕೇವಲ ಬ್ರೌಸ್ ಮಾಡೋದಷ್ಟೇ ಅಲ್ಲ, ಸರ್ಚ್ ಮಾಡೋದು, ಫಾರ್ಮ್ಗಳನ್ನು ಫಿಲ್ ಮಾಡೋದು, ಟಾಸ್ಕ್ಗೆ ತಕ್ಕಂತೆ ಬೇರೆ ಬೇರೆ ವೆಬ್ಸೈಟ್ಗಳನ್ನು ಓಪನ್ ಮಾಡೋದು, ಕ್ಲೋಸ್ ಮಾಡೋದು ಎಲ್ಲ ಮಾಡುತ್ತೆ. ಉದಾಹರಣೆಗೆ ನೀವೀಗ ಮೈಸೂರಿಗೆ 2 ಟ್ರೈನ್ ಟಿಕೆಟ್ ಬುಕ್ ಮಾಡುವಂಥ ಕಮಾಂಡ್ ಕೊಟ್ಟರೆ ಈ AI agent ತಾನೇ ಖುದ್ದು IRCTC website open ಮಾಡಿ ನಿಮ್ಮ ದಾಖಲೆಗಳನ್ನು ಎಂಟರ್ ಮಾಡಿ ನಿಮ್ಮ ಆದ್ಯತೆಯ ಸೀಟ್ನ ಆಯ್ಕೆ ಮಾಡಿ ಟಿಕೆಟ್ನ ಬುಕ್ ಮಾಡುತ್ತೆ. ಇಷ್ಟೆಲ್ಲ ಫೀಚರ್ಸ್ ಇರೋದ್ರಿಂದ Perplexity ವೇಗವಾಗಿ ಬೆಳೀತಾ ಇದೆ. 2 ವರ್ಷದ ಹಿಂದೆ ಶುರುವಾದ ಕಂಪನಿ $15 ಬಿಲಿಯನ್ ಬೆಲೆ ಬಾಳ್ತಾ ಇದೆ. ತಿಂಗಳಿಗೆ 1.5 ಕೋಟಿ ಜನ ಪರ್ಪ್ಲೆಕ್ಸಿಟಿಯನ್ನು ಬಳಸ್ತಾ ಇದ್ದಾರೆ. ಅಮೆಜಾನ್ ಸಂಸ್ಥಾಪಕ ಜೆಫ್ ಬೆಜೋಸ್, ಚಿಪ್ ದಿಗ್ಗಜ ಎನ್ವಿಡಿಯಾ, ಶಾಪಿಫೈ CEO Tobias ಲರ್ಟ್ಕೇರ್ ಅಂತಹ ಖ್ಯಾತನಾಮರು ಪರ್ಪ್ಲೆಕ್ಸಿಟಿಯಲ್ಲಿ ದುಡ್ಡು ಸುರಿತಾ ಇದ್ದಾರೆ, ಸುರಿದಿದ್ದಾರೆ. ಈಗ Apple ಸಂಪೂರ್ಣ ಕಂಪನಿಯನ್ನೇ ಖರೀದಿ ಮಾಡೋಕೆ ನೋಡ್ತಾ ಇದೆ. ಆಪಲ್ಗೇನು ಲಾಭ? ಸ್ನೇಹಿತರೆ, Apple ಪರ್ಪ್ಲೆಕ್ಸಿಟಿಯನ್ನು ಖರೀದಿ ಮಾಡೋಕೆ ಮುಂದಾಗ್ತಿರೋದಕ್ಕೆ ಪ್ರಮುಖ ಕಾರಣ AI ಜಗತ್ತಲ್ಲಿ ಪಾರಮ್ಯ ಸಾಧಿಸೋದು. ಈಗ ಆಲ್ರೆಡಿ ಹೇಳಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಇನೋವೇಷನ್ ಇಲ್ಲದೆ Apple ಸಪ್ಪೆಯಾಗ್ತಾ ಇದೆ. ಈ ಬಗ್ಗೆ ನಾವು ಈ ವಿಶೇಷ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. Apple ಒಂದು ಕಾಲದಲ್ಲಿ ಇನೋವೇಷನ್ನ ಹರಿಕಾರ ಆಗಿತ್ತು. ಇನ್ಫ್ಯಾಕ್ಟ್ iPhone ಮೂಲಕ ಇಂಟೆಲಿಜೆಂಟ್ ಫೋನ್ ಅನ್ನೋ ನೀತಿ ಅಡಿಯಲ್ಲಿ ಸೂಪರ್ ಅಡ್ವಾನ್ಸ್ಡ್ Smartphone ಗಳನ್ನು, ಫುಲ್ಲಿ ಟಚ್ ಸ್ಕ್ರೀನ್ Smartphone ಗಳನ್ನು ತಗೊಂಡ್ಬಂದಿದ್ದೆ Apple. Apple ಸೆಟ್ ಮಾಡಿದ ಬೆಂಚ್ ಮಾರ್ಕ್ನಲ್ಲಿ ಹಾಕಿಕೊಟ್ಟ ಪ್ಲ್ಯಾಟ್ಫಾರ್ಮ್ನಲ್ಲಿ ಉಳಿದ ಕಂಪನಿಗಳು ಕೂಡ ನಡೀತಾ ಇದ್ವು. Apple ತಂದ ಫೀಚರ್ನ ಕಾಪಿ ಮಾಡ್ತಾ ಇದ್ರು. ಕ್ಯಾಮ್ರಾ, ತಮ್ಮ ಇಂಪ್ರೆಷನ್, ಹೀಗೆ ಹತ್ತು ಹಲವಾರು ಫೀಚರ್ಗಳನ್ನು ಮೊದಲು ಕ್ರಾಂತಿಕಾರಿ ಲೆವೆಲ್ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗಿದ್ವು Apple. 2020ರಲ್ಲಿ Apple iPhone 12ನ ತಗೊಂಬಂದಿತ್ತು. ಅದರಲ್ಲಿ ಮೊದಲ ಬಾರಿಗೆ 5Gನ ಪರಿಚಯಿಸಿತ್ತು. ಆದರೆ ಅದಾದ ನಂತರದ iPhone ಗಳಲ್ಲಿ ಅಂಥ ದೊಡ್ಡ ಆವಿಷ್ಕಾರಗಳೇ ಕಂಡು ಬಂದಿಲ್ಲ. ಹೀಗಾಗಿ ಮತ್ತೆ Apple ಇನೋವೇಷನ್ನ ದಾರಿ ಹಿಡಿದು ತನ್ನ ಮಾರ್ಕೆಟ್ನ ಗಟ್ಟಿ ಮಾಡ್ಕೋಬೇಕು. ಇದಕ್ಕಿರೋ ಮಾರ್ಗ ಅಂದರೆ Artificial Intelligence ಒಂದೇ. ಈಗ already OpenAI, Google, Samsung, Anthropic ಕಂಪನಿಗಳು AI ರೇಸ್ನಲ್ಲಿ ಬಹಳ ಮುಂದಕ್ಕೆ ಓಡ್ ಹೋಗಿವೆ. ಸ್ಯಾಮ್ಸಂಗ್ ಅಂತೂ AI ವಿಚಾರದಲ್ಲಿ ಮೊದಲು ಹೆಜ್ಜೆ ಇಟ್ಟು ತುಂಬ ಮುಂದಕ್ಕೆ ಹೋಗಿದೆ. ಸ್ಯಾಮ್ಸಂಗ್, ಗೂಗಲ್ ಇಬ್ಬರು ಒಟ್ಟಿಗೆ ಸೇರಿ ಕೆಲಸ ಮಾಡಿ ಸ್ಯಾಮ್ಸಂಗ್ ಹೈ ಎಂಡ್ ಫೋನ್ಗಳಲ್ಲಿ ಅಡ್ವಾನ್ಸ್ಡ್ AI ತಗೊಂಬಂದಿದ್ದಾರೆ. ಅದರ ಲೆವೆಲ್ಗೆ ಹೋಗೋಕೆ Apple ಫೋನ್ಗಳಿಗೆ ಆಗ್ತಾ ಇಲ್ಲ. Apple ಇಂಟೆಲಿಜೆನ್ಸ್ ಅಂತ ಟ್ರೈ ಮಾಡ್ತಿದ್ದಾರಾದರೂ ಕೂಡ ಅದರಲ್ಲಿ ಹೇಳಿಕೊಳ್ಳುವಂಥದ್ದು ಏನೂ ಇಲ್ಲ, ಅಷ್ಟು ಎಫೆಕ್ಟಿವ್ ಇಲ್ಲ. ಎಷ್ಟರ ಮಟ್ಟಿಗೆ ಅಂದರೆ Apple ಸುಖ ಸುಮ್ಮನೆ ತನ್ನ AI ಫೀಚರ್ಗೆ ಬಿಲ್ಡಪ್ ಕೊಡ್ತು, ಅದರಲ್ಲಿ ಏನೂ ಇಲ್ಲ. ಈ ಮೂಲಕ ನಮ್ಮನ್ನು ಮೋಸಗೊಳಿಸ್ತು ಅಂತ iPhone ಗ್ರಾಹಕರು Apple ವಿರುದ್ಧ ಅಮೆರಿಕದಲ್ಲಿ ಕೇಸ್ ಹಾಕಿದ್ದಾರೆ. ನೀವು ಆ ರಿಪೋರ್ಟ್ ನೋಡ್ತಾ ಇದ್ದೀರಾ. ಸೊ AI race ವಿಚಾರಕ್ಕೆ ಬಂದರೆ Apple ಹಿಂದೆ ಬಿದ್ದು ಈ ಹೀನಾಯ ಸ್ಥಿತಿಯಲ್ಲಿದೆ. ಹೀಗಾಗಿ ಈಗ Perplexity ಮೂಲಕ AI ಕೋಟೆ ಮೇಲೆ ಹಿಡಿತ ಸಾಧಿಸಬೇಕು ಅನ್ನೋದು Apple ನ ಲೆಕ್ಕಾಚಾರ. Perplexity ಖರೀದಿ ಮಾಡಿದ್ರೆ AI ಜಗತ್ತಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ Apple ಆಗುತ್ತೆ. ಜೊತೆಗೆ ಪರ್ಪ್ಲೆಕ್ಸಿಟಿಯ ಅಡ್ವಾನ್ಸ್ಡ್ AI ಫೀಚರ್ಗಳೆಲ್ಲ ಆ್ಯಪ್ ಪ್ರಾಡಕ್ಟ್ಸ್ಗೆ ಬರೋ ರೀತಿ ಆಗುತ್ತೆ. ಮುಖ್ಯವಾಗಿ ಪರ್ಪ್ಲೆಕ್ಸಿಟಿಯ AI search engine ಸಿಗುತ್ತೆ. ಸದ್ಯ iPhone ನಲ್ಲಿ ಗೂಗಲ್ ಡಿಫಾಲ್ಟ್ ಸರ್ಚ್ ಎಂಜಿನ್ ಆಗಿರೋದ್ರಿಂದ ಗೂಗಲ್ ಮೊನೋಪೊಲಿ ಮಾಡ್ತಾ ಇದೆ ಅಂತ ಅಮೆರಿಕ ಸರ್ಕಾರ ಗೂಗಲ್ ವಿರುದ್ಧ ಕೇಸ್ ಹಾಕಿದೆ. ಆ ಕೇಸ್ನಲ್ಲಿ ಅಮೆರಿಕದ ಸರ್ಕಾರವೇ ಗೆಲ್ಲೋ ರೀತಿ ಕಾಣಿಸ್ತಾ ಇದೆ. ಒಂದು ವೇಳೆ ಕೋರ್ಟ್ನಲ್ಲಿ ಗೂಗಲ್ ವಿರುದ್ಧ ತೀರ್ಪು ಬಂದರೆ ಆಗ Apple ಗೂಗಲ್ ಬಿಟ್ಟು ಬೇರೆ ಸರ್ಚ್ ಎಂಜಿನ್ಗಳನ್ನು ಕೂಡ ನೋಡಬೇಕಾಗತ್ತೆ. ಹೀಗಾಗಿ Perplexity ಖರೀದಿ ಮಾಡಿದ್ರೆ ನೇರ ಗೂಗಲ್ ಜಾಗಕ್ಕೆ ಕೌಂಟರ್ ಕೊಡಬಹುದು, ಅಲ್ಲಿ ಕ್ರಿಯೇಟ್ ಆಗೋ ಸ್ಪೇಸನ್ನು ಆಕ್ರಮಿಸಿಕೊಳ್ಳಬಹುದು ಅನ್ನೋದು Apple ಲೆಕ್ಕಾಚಾರ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ Perplexity ಖರೀದಿ ಮಾಡೋದ್ರಿಂದ ಪರ್ಪ್ಲೆಕ್ಸಿಟಿಯಲ್ಲಿರೋ AI ಟ್ಯಾಲೆಂಟ್ಗಳು Apple ಗೆ ಬರ್ತಾರೆ. ಆಗ AI ಜಗತ್ತಲ್ಲಿ ಹೊಸ ಆವಿಷ್ಕಾರ ಮಾಡ್ಬೋದು. Perplexity ಮಾಡ್ತಿರೋ ಕೆಲಸವನ್ನು ಇನ್ನೂ ಅಗ್ರೆಸಿವ್ ಆಗಿ Apple ನ ಇನೋವೇಷನ್ ಅಲ್ಲಿರೋ ದುಡ್ಡಿನ ಬಲ ಎಲ್ಲವನ್ನ ಕೂಡ ಸೇರಿಸಿ ಇನ್ನೂ ದೊಡ್ಡದಾಗಿ ಆ ಎಕೋಸಿಸ್ಟಮನ್ನು ಬೆಳೆಸಿ ಕ್ರಾಂತಿ ಮಾಡ್ಬೋದು ಅನ್ನೋ ಲೆಕ್ಕಾಚಾರ. ಆದರೆ Aravind Srinivas ಈ ಆಫರ್ಗೆ ಒಪ್ತಾರಾ ಇಲ್ವಾ ಕೆಲವೇ ದಿನಗಳಲ್ಲಿ ಸ್ಪಷ್ಟವಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು Apple ನ ಹೊಸ ರಣತಂತ್ರದ ಬಗ್ಗೆ ಮತ್ತು ಅದರ ಹಿಂದಿರೋ ಲಾಜಿಕ್ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.